ಇಲ್ಲ, ಈ ದೀಪದ ಮದುವೆ ಆಗಬಾರ್ದು, ಆಗಬಾರ್ದು. ಈ ದೀಪ ಮದುವೆ ಆದರೆ ಹ್ಞೂ ನಮಗಂತೂ ಬೆಲೆನೇ ಇರೋದಿಲ್ಲ ಈ ಊರಲ್ಲಿ. ನಾವು ಮಕ ಇಟ್ಕೊಂಡು ಊರಾಗೆ ಓಡಾಡೋಕ್ಕಾಗಲ್ಲ. ಹ್ಞೂ ನಮಗೆ ಎಲ್ಲಾದ್ರೂ ಮರ್ಯಾದೆ ಇರುತ್ತಾ? ಹಾಂ, ಅಂತನ್ನ ಮದುವೆ ಆಗಿಬಿಟ್ರೆ. ಅಲ್ಲ, ಅವಳು ಹೆಂಗೆ ಒಪ್ಕೊಂಡ್ಲು? ಚೆನ್ನಾಗಿರೋ ಹುಡ್ಗ ಬೇಕಾ ಅಂಬಳು, ಅದೇ ಹೊಲ ಐತೆ ಅಂತ ಒಪ್ಕೊಂಡವಳೆ. ಹ್ಞೂ ಈ ವಿಷಯನ ಫಸ್ಟ್ ಹೋಗಿ ಚೇರ್ಮನ್ ಸಣ್ಣಪ್ಪನಿಗೆ ಹೇಳ್ಬೇಕು. ಹ್ಞೂ ಸಣ್ಣಪ್ಪ ಹಂಗೆ ಹೇಳಿ ಈ ಮದುವೆನ ನಿಲ್ಲಿಸ್ಬೇಕು. ಅವನು ಸಂತಪ್ಪನಿಗೆ ಮಾತ್ರ ಮದುವೆ ಮಾಡಬೇಡ್ರಿ ಸಣ್ಣಪ್ಪಣ್ಣ ಅಂತೇಳಿ ಚೇರ್ಮನ್ ಸಣ್ಣಪ್ಪಣ್ಣಂತಾಗೆ ಮಾತಾಡ್ತೀನಿ. ಅವ್ರ ದಡಪ್ಪಗೆ ಹೇಳ್ತೀನಿ. ಹ್ಞೂ ಚೇರ್ಮನ್ ಸಣ್ಣಪ್ಪನಿಗೆ ಹೇಳಿ ಈ ಮದುವೆನ ಕ್ಯಾನ್ಸಲ್ ಮಾಡಂಗೆ ಮಾಡ್ತೀನಿ. ಕೆಂಚಮ್ಮನಿಗೆ ಸರಿಯಾಗಿ ಬೈದ್ಬಿಟ್ಟು ಈ ಮದುವೆನ ಮಾಡ್ಕೋಬೇಡ, ಅವಳು ಅಂತವಳು ನೋಡು, ನಾವಲ್ಲೇ ಮದುವೆ ಮಾಡ್ಕೊಂಡು ಹಿಂಗೆ ಪಾಟ್ ಬಿದ್ದಿದ್ದೀವಿ, ಅವಳು ಹೊಲ ಮನೆಗಾಗಿ ಬರ್ತಾಳೆ ಅಂತವಳನ್ನ ಮಾತ್ರ ಮದುವೆ ಮಾಡ್ಕೋಬೇಡ್ರಿ ಸಣ್ಣಪ್ಪಣ್ಣ ಅಂತೇಳಿ ಚೇರ್ಮನ್ ಸಣ್ಣಪ್ಪಣ್ಣನ್ಗೆ ಹೇಳಿ ಮದುವೆ ನಿಲ್ಲಿಸ್ಲೇಬೇಕು. ನಿಲ್ಲಿಸ್ತೀನಿ, ಬಿಡಲ್ಲ. ಹ್ಞೂ ನಾನಂತೂ ನಿಲ್ಲಿಸ್ತೀನಿ, ಬಿಡಲ್ಲ. ಹ್ಞೂ ನಾನು ಅವಳ ಮದುವೆ ಆಗಲ್ಲ, ನಮ್ಮ ತಕ್ಕೆ ಬರಬೇಕು, ಇನ್ಯಾರು ಮದುವೆ ಮಾಡ್ಕೊಳಕ್ಕೆ ಬರಲ್ಲ ಅಂತ ನಾನಿದ್ದೆ. ಹ್ಞೂ ಈ ಲಕ್ಷ್ಮಿ ಎಂಬಳು ಎತ್ಲಾಗಾದ್ರೂ ಯಾರನ್ನಾದ್ರೂ ತಗಲಾಕ್ಬಿಡ್ತಾಳೆ. ಹ್ಞೂ ಹೆಂಗಾದ್ರೂ ಮಾಡಿ ಏನಾದರೂ ಒಂದು ಮಾಡಿಬಿಡ್ತಾಳೆ. ಮದುವೆ ಆಗಬಾರ್ದು ಅವ್ನ ಸಂತಪ್ಪನಂತೂ ಮದುವೆ ಆಗಬಾರ್ದು. ಅವನೇನು ಚೆನ್ನಾಗಿಲ್ಲ ಅಂದ್ರೂ ನೋಡೋಕ್ಕೆ ಆದ್ರೂ ಹ್ಞೂ ಹೊಲ ಐತೆ, ಹತ್ತು ಎಕರೆ ಹನ್ನೆರಡು ಎಕರೆ ಹೊಲ ಐತೆ, ಮನೆ ಐತೆ. ಹ್ಞೂ ಅದಕ್ಕಾದರೆ ಆದರೂ ಆಗ್ಬೋದು. ಹ್ಞೂ ಅದಕ್ಕೇನೆ ತಡಿ, ಹ್ಞೂ ಫೋನ್ ಮಾಡ್ತೀನಿ. ಹ್ಞೂ ಬಿಡಲ್ಲ. ಓ ಸಂತಪ್ಪಣ್ಣ ಇರಬೇಕೇನ? ಸಣ್ಣಪ್ಪಣ್ಣ, ಚೇರ್ಮನ್ ಸಣ್ಣಪ್ಪಣ್ಣಂತಕ್ಕೆ ಹೋಗಿ ಮಾತಾಡ್ತೀನಿ. ಚೇರ್ಮನ್ ಹ್ಞೂ ಅವ್ರೇನು ಬಿಡೋದಿಲ್ಲ ಅಷ್ಟೇನೆ. ಹ್ಞೂ ಚೇರ್ಮನ್ ಸಣ್ಣಪ್ಪಣ್ಣನ ಹತ್ರ ಮಾತಾಡ್ತೀನಿ. ಏ ಪ್ರವಿ, ನಿಂತ್ಕ ಇಲ್ಲಿ, ನಿಂತ್ಕ, ನಿಂತ್ಕೊಳ್ಳೋ, ಅಲ್ಲೇ ನಿಂತ್ಕ. ಹ್ಞೂ ಚೇರ್ಮನ್ ಸಣ್ಣಪ್ಪ ಸಣ್ಣಪ್ಪಣ್ಣವ್ರ ಮನೆಗೆ ಹೋಗಿ ಬರೋಣ. ಯಾರು ಬಾ. ಹ್ಞೂ ಇರ್ಬೇಕೇನ ಚೇರ್ಮನ್ ಸಣ್ಣಪ್ಪಣ್ಣ, ಮಾತಾಡೋಣ ಬಾ.
ಏನು ಮಾತಾಡ್ತೀಯಮ್ಮ, ಏನು ಹೇಳ್ತೀಯ?
ಏ ಅವಳು ಮದುವೆ ಮಾಡ್ಕೋಬೇಡ್ರಿ, ಹಿಂಗೆ ಕೆಂಚಮ್ಮ ಲಕ್ಷ್ಮಿ ಜೊತೆ ಸೇರಿ ಹಿಂಗೆ ಪ್ಲಾನ್ ಮಾಡ್ಯಾವಳೆ, ಅದಕ್ಕೇನೆ ನಿಮ್ಮ ಸಂತಪ್ಪನಿಗೆ ಹಿಂಗೆ ಮದುವೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಚೇರ್ಮನ್ ಹತ್ರ ಮಾತಾಡೋಣ. ಹ್ಞೂ ಚೇರ್ಮನ್ ಸಣ್ಣಪ್ಪಣ ಅಂತ ಮಾತಾಡಿದ್ರೆ ಇವರೆಲ್ಲ ಮದುವೆ ನಿಲ್ಲ. ಅವ್ರ ದೊಡ್ಡಪ್ಪ ಕಣು. ಹ್ಞೂ ಸಂತಪ್ಪ ಇದಾನಲ್ಲ, ಸಂತಪ್ಪರು ದೊಡ್ಡಪ್ಪಯ್ಯ ಇವನು, ಸಣ್ಣಪ್ಪ ಅಂತ. ಹ್ಞೂ ಚೇರ್ಮನ್ ಸಣ್ಣಪ್ಪ ಅಂತಾರೆ.
ಹೌದೇನು? ಇವತ್ತೆಲ್ಲ ನಾ ಯಾರ್ಯಾರೋ ಹೋದ್ರು ಕಣಮ್ಮ, ನೀನು ಮದುವೆ ಗಿದ್ವೆ ಮಾಡ್ಕೊಂಬರಕ್ಕೇನೋ ಹೋಗ್ಯವ್ರೇನೋ ಅಂತ ನನಗೆ ಅನ್ನಿಸ್ತೈತೆ.
ಏ ಮದುವೆ ನಿನ್ನ ಮಾಡಲ್ಲ, ಈ ಮದುವೆ ನಿಲ್ಲಿಸ್ಬೇಕು. ಹ್ಞೂ ಇನ್ನ ನೋಡ್ಕೊಂಬರಕ್ಕೂ ಮಾತಾಡಕ್ಕೂ ಹೋಗಿರ್ ಸಡನ್ನಾಗೆ ನಿನ್ನ ಮದುವೆ ಮಾಡಲ್ಲ, ಇನ್ನ ನೋಡ್ಯವ್ರು ಅಷ್ಟೇನೆ. ಅದಕ್ಕೇನೆ ಈ ವಿಷಯನ ಫಸ್ಟ್ ಹೋಗಿ ಚೇರ್ಮನ್ ಸಣ್ಣಪ್ಪನಿಗೆ ತಿರ್ಸಿ ತಿಳಿಸಿದ್ರೆ ಅವರೆಲ್ಲ ಮಾತಾಡ್ತಾರೆ. ಅಣ್ಣಗೆ ಹೇಳೋಣ. ಹ್ಞೂ ಹೋಗಿ ಹಿಂಗೈತೆ ಕಣಣ್ಣ, ನೀನು ಈ ಮದುವೆ ಮಾಡ್ಕೋಬೇಡ ನೋಡಿ, ನಮ್ಮನ್ನ ನನ್ನ ಮಗನ ನಾಳೆ ಮದುವೆ ಆಗಿ ನನ್ನ ಮಗನ ಜೀವನ ಹಾಳು ಮಾಡಿದ್ಲು, ಸುಮ್ಮನೆ ಇವಾಗ ಆಸ್ತಿಗಾಗಿ ಬಂದು ಸೇರ್ಕೊಂತಾಳೆ ಅಂತೇಳಿ ಹೇಳ್ತೀನಿ ಇವಾಗ. ಹ್ಞೂ ಬಾ ಹೋಗೋಣ, ಒಳಗೈತೇನ ಮಾತಾಡ್ಸಾನ. ಸಣ್ಣಪ್ಪಣಯ್ಯ, ಸಣ್ಣಪ್ಪಣಯ್ಯ.
ಓ, ಯಾರು? ಬನ್ನಿ, ಒಳಗಡೆ ಇದ್ದೀನಿ, ಬನ್ನಿ. ಯಾರು?
ಒಳಗೈತನ್ ಬಾ ಹೋಗನ್ ಪಾಪ.
ನಮಸ್ತೆ ಚೇರ್ಮನ್ ಸಣ್ಣಪ್ಪಣಯ್ಯ, ಚೆನ್ನಾಗಿದೀಯಾ?
ಹ್ಞೂ ಚೆನ್ನಾಗಿದ್ದೀನಿ ಕಣಮ್ಮ. ಹ್ಞೂ ಏನು ದೂರ ಬಂದ್ಬಿಟ್ರಿ, ಬರ್ರಿ ಕೂತ್ಕ ಬರ್ರಿ. ಏ ಇವಳೆ ಟೀ ಮಾಡೆ.
ಏ ಟೀ ಏನು ಬೇಡ, ಏನೋ ಮಾತಾಡ್ಬೇಕಾಯ್ತು ಚೇರ್ಮನ್ ಸಣ್ಣಪ್ಪಣಯ್ಯ, ಅದಕ್ಕೆ ಬಂದ್ವಿ ನಿಂತಕ್ಕೆ. ಹ್ಞೂ ಸುಮ್ಮನೆ ಇವಾಗ ನಿಮ್ಮಂತಂದಾಗ ಯಾರು ಹಿಂಗಾಗಿಲ್ಲ. ಹ್ಞೂ ನೀನಿರೋದ್ರಿಂದನ ಎಲ್ಲ ನೋಡ್ಕೊಂಡಿದೀಯ, ಎಲ್ಲ ಇದು ಮಾಡ್ಕೊಂಡು ಈಗ ಎಲ್ಲ ನೀನು ಸರ್ ಮಾಡಿದ್ಯಾ, ಎಲ್ಲ ನೋಡ್ಕೊಂಡಿದ್ಯಾ ನೀನು. ಹ್ಞೂ ಇವಾಗ ಇಲ್ಲಿ ನೋಡಿಲ್ಲಿ ಇವಂದ ಸಂತಪ್ಪಂದೇನೋ ಮದುವೆ ಮಾಡ್ತಾ ಇದ್ದಾರಂತೆ.
ಇಲ್ಲಮ್ಮ, ನನಗೇನು ವಿಷಯ ಗೊತ್ತಿಲ್ವಲ್ಲ. ಹಾಂ, ನನಗೆ ಗೊತ್ತಿಲ್ದಂಗೆ ಅದು ಹೆಂಗೆ ಮದುವೆ ಮಾಡ್ತಾರೆ, ಯಾರು ಮದುವೆ ಮಾಡ್ತಾರೆ? ಹಾಂ, ಇಲ್ಲಮ್ಮ, ನನಗೇನು ಗೊತ್ತಿಲ್ಲ.
ಇಲ್ಲ ತಾತ, ಮದುವೆ ಮಾಡ್ತಾ ಇದ್ದಾರೆ. ಹಾಂ, ನನ್ನ ಮದುವೆ ಆಗಿ ಬಿಟ್ಟೋಗಿದ್ಲ ಅವಳು. ಹಾಂ, ದೀಪು ಅಂತ ಹುಡುಗಿ. ಇವಾಗ ಲಕ್ಷ್ಮಿ ಲಕ್ಷ್ಮಿ ಅಜ್ಜಿ ಮಾಡ್ತೈತೆ. ಹ್ಞೂ, ಮುಂದೆ ನಿಂತ್ಕೊಂಡು ಇವಾಗ ಅವನು ಸಂತಪ್ಪನಿಗೆ ಮದುವೆ ಮಾಡೋಕ್ಕೆ ಅಲ್ಲೇ ನೋಡ್ಕೊಂಬರಕ್ಕೆ ಹೋಗಿ ಅವ್ರ ಹೆಣ್ಣ.
ಅದು ಹೆಂಗೆ ಮಾಡ್ತಾರೆ ನಾನು ನೋಡ್ತೀನಿ. ಹಾಂ, ಅದ ನೋಡಿ, ನನಗೊಂದು ಸೊಲ್ಲು ಹೇಳಿಲ್ಲ ಯಾತ, ನನಗೆ ಗೊತ್ತೇ ಇಲ್ಲ ಏನಿಲ್ಲ ವಿಷಯ. ಓ, ಲಕ್ಷ್ಮಿ ಸೇರ್ಕೊಂಡವಳು ಏನಿದ್ರ ಜೊತೆಗೆ? ಹಾಂ, ಅವಳು ನಮ್ಮನೆ ಸುದ್ದಿ ಗೊತ್ತಿರ್ಲಿಲ್ಲ. ಇವಾಗ ಅಲ್ಲಿ ಎಲ್ಲರದು ಆತು, ನಮ್ಮನೆ ಸುದ್ದಿ ಬರೋಕೆ ನಿಂತ್ಕೊಂಡವಳು ಏನೋ ಅವಳು ಲಕ್ಷ್ಮಿ. ಅದಕ್ಕೆ ಸ್ವಾಸಿ ಬಂದು ಕುಕ್ಕಮ್ಮದು ಅಪ್ಪಿಳೆ ನಾಡಿಸ್ಕೊಂಡು ಯಾವಾಗಲೂ ಏನೋ ಬಿಡು ಬಂದು ಕುಕ್ಕಂತಾರಲ್ಲ ಅಂತ ಸುಮ್ಮನೆ ಆಗ್ತಿದ್ದೆ. ಹ್ಞೂ, ನಾನು ಆ ಕೆಂಚಮ್ಗೆ ಹೇಳಿದ್, ಈಗ ಯಾರನ್ನ ನೀನು ಮಾತಾಡ್ಸ್ಕೊಡ್ದು, ಯಾರ ತಕ್ಕ ಹೋಗ್ಕೊಡ್ದು ಅಂತ ಹೋಗ್ತಿರ್ಲಿಲ್ಲ. ಈ ನಡುವೆ ಆಲೆ ಈ ನಡುವೆ ಆಲೆನೆ ಯಾರನ್ನ ಮಾತಾಡ್ಸೋದಕ್ಕೂ ನಿಂತ್ಕೊಂಡಿದ್ರು. ಅದಕ್ಕೆ ಅಲ್ಲಿ ಇಂತ ಮಾಡಕ್ ನಿಂತ್ಕೊಂಡವ್ರೇನ, ಅದ ಹೆಂಗ್ ಮದುವೆ ಮಾಡ್ತಾರೆ, ನಾನು ನೋಡ್ತೀನಿ ಅದು ಹೆಂಗ್ ಮದುವೆ ಮಾಡ್ತಾರೆ ಅಂತ ಹೇಳಿ.
ನಾವು ಆಲೆ ಮದುವೆ ಮಾಡ್ಕೊಂಬಂದು ಅವಳು ನಾಳೆನೇ ಅನುಭವಿಸಿದ್ವಿ. ಹ್ಞೂ ಅಯ್ಯೋ ತಲೇ ಕೆಟ್ಟೋತು. ಹ್ಞೂ ಅಯ್ಯಪ್ಪ, ಅವಳು ಮದುವೆ ಮಾಡ್ಕೊಂಬಂದಾಗಿಂದಲೇ ಯಾವಾಗ ಸಿಕ್ಕೋಗ್ತಾಳಪ್ಪ ಅಂತ. ಮದುವೆ ಮಾಡ್ಕೊಂಬಂದು ಎರಡು ತಿಂಗಳು ಕಾಪ್ರ ಮಾಡಲಿಲ್ಲ. ಇವಾಗ ವಾರ ಮನೆ ಐತೆ ಅಂತ ಹೇಳಿ ಬಿಡು, ಏನು ಎರಡು ದಿನ ತಾಳಿ ಕಟ್ಟಿಸ್ಕೊಂಡು ಕಾಪ್ರ ಮಾಡಿ ಆಮೇಲೆ ಬೇಕಾದ್ರೆ ಡೈವರ್ಸ್ ತಕೊಂಡು ಹೋಗ್ಬಿಡೋಣ, ಅರ್ಧ ಭಾಗ ಸಿಗುತ್ತೆ ಅಂತಲೂ ಪ್ಲಾನ್ ಮಾಡಿರ್ತಾಳ ಅವಳು, ಒಳ್ಳೇಳಲ್ಲ ಅವಳು.
ನೀವು ಮದುವೆ ಮಾಡ್ಕೊಂಡಿರೋ ಪಿಳ್ಳೆನ ಇವಾಗ ಆ ನನ್ನ ಮಗ ಗಂಟು ಹಾಕಕ್ ನೋಡ್ತಾ ಇದ್ದಾಳ ಲಕ್ಷ್ಮಿ. ಆ, ಬಿಡಲ್ ಬಿಡಲ್ ಬಿಡು, ನಾನು ನಿಮ್ಮ ಮದ್ವೆ ಆಗಕ್ ಬಿಡಲ್ ಬಿಡು ರೀತಮ್ಮ. ನನಗೆ ಬಂದು ವಿಷಯ ತಿಳಿಸಿದ್ ನೀನು ಒಳ್ಳೆ ಕೆಲಸ ಮಾಡ್ದೆ, ನನಗೆ ಗೊತ್ತಿರ್ಲಿಲ್ಲ. ಆಗ್ಲೆಲ್ಲ ಬರೋಳು, ಯಾಕೆ ಗೊತ್ತಾಳತ್ತು ಈ ಲಕ್ಷ್ಮಿ ಅನ್ಕೊಂತಿದ್, ಏನೋ ಬಿಡಾತ ಮಾತಾಡ್ತಾರೆ ಅಂತ ನಾನು ತಿಳ್ಕೊಂತಿದ್ದೆ. ಆದ್ರೆ ನಮ್ಮ ಕೆಂಚಿ ಇತ್ತೀಚೆಗೆ ಇತ್ತೀಚೆಗೆ ಎಲ್ಲರನ್ನು ಮಾತಾಡ್ಸಕ್ ನಿಂತ್ಕೊಂಡ್ಲು. ಹ್ಮ್ ನಮ್ಮ ಮೊದ್ಲು ನಾನು ಭಯ ಇತ್ತು, ಯಾರನ್ನೂ ಮಾತಾಡಿಸ್ತಿರ್ಲಿಲ್ಲ, ನಮ್ಮ ಮಾವ ಏನಂದಾನೋ ಅಂತೇಳಿ ಹೆದರಿಕೆ ಮಾಡು. ಇತ್ತೀಚೆಗೆ ಇತ್ತೀಚೆಗೆ ಏನು ಇದು ಮಾಡಾಳು. ಹ್ಞೂ ತಾಡಿ ಐದಾವೆ. ಹ್ಞೂ, ನಾನೀಗ ಅಂದಂಗೆ ಅದು ಹೆಂಗೆ ಮದುವೆ ಮಾಡ್ತಾಳೆ ನೋಡೇ ಬಿಡೋಣ.
ಸಾವಿತ್ರಕಯ್ಯ ಬಾ. ಓ ಏನಮ್ಮ ರೀತಾ, ದೂರ ಬಂದ್ಬಿಟ್ಟಿದ್ಯಾ ಅಮ್ಮನೆ ಕಡೆಗೆ?
ಸತಿ ಸಾವಿತ್ರಿ ನೋಡೆ, ಅಲ್ಲ ಅವಳು ಕೆಂಚಿ ಆಗ ಅವನಿಗೆ ಡುಮ್ಮಗೆ ಮದುವೆ ಮಾಡ್ತಾ ಇದ್ದಾಳಂತಿ. ಹ್ಮ್ ಅದು ಈ ರೀತ ಮದುವೆ ಮಾಡ್ಕೊಂಡು ಬಿಟ್ಟಿರೋ ಅಂತ ಪಿಳ್ಳೆನ ತಿರು ಮದುವೆ ಮಾಡ್ಕೆ ಬರಕ್ ಹೋಗ್ಯೋಳಂತಿ. ಇವರು ಆ ಪಿಳ್ಳೆ ಒಳ್ಳೇದಲ್ಲ ಅಂತ ಹೇಳಿ ಡೈವರ್ಸ್ ಕೊಟ್ಟು ಅದೇ ಕಳಿಸವ್ರಿ, ಬೇಡ ಅವಳು ಸವಾಸನೆ ಬೇಡ ಅಂತ ಅಂತವಳು ಮದುವೆ ಮಾಡ್ಕೆ ಬರಕ್ ಹೋಗ್ಯೋಳಂತೆ ನೋಡಿ ಅವಳು.
ಅದಕ್ಕೆ ಅವಳು ಲಕ್ಷ್ಮಿ ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ಅವ್ರ ಮಂತಾಗಿರೋಳು. ಎದ್ದಾಗಿಂದ ಒಂದು ಐದಾರು ಪಟ್ಟು ಬಂದಾಗ್ಯವಳೆ. ನಾನು ಯಾಕೆ ಯಾಕೆ ಎಲ್ಗೋ ಹೋದ್ರು ನಾನು ಬಿಡು ಯಾತನ ತರಕ್ಕೆ ಅದಕ್ಕೆ ಗೊತ್ತಾಗಲ್ವಲ್ಲ, ಅದಕ್ಕೆ ಯಾತನ ತರಕ್ಕೆ ಪರಕ್ಕೆ ಹೋಗ್ಯವಳೆ ಅಂತ ನಾನು ಅನ್ಕಂಡೆ. ಹ್ಞೂ ನಾನು ಇನ್ನೇನು ಅವಳನ್ನ ಮಾತಾಡ್ಸಕ್ಕೋಗಲ್ಲ ಜಾಸ್ತಿನ. ಹ್ಞೂ ಏನಮ್ಮ ಅಂದ್ರೆ ಏನಮ್ಮ ಅಂತಿದ್ದೆ. ಅದೇ ಅವಳು ಲಕ್ಷ್ಮಿ ಮಾತಾಡ್ಸ್ಕೊಂಡು ಬರೋಳು. ಹ್ಞೂ ನಾನು ನೋಡ್ತಿದ್ದೆ, ಅಬ್ಬಬ್ಬ ಯಾಕೆ ಇವಳು ಹಿಂಗೆ ಬತ್ತಾ ಹೋಗ್ತಾ ಇದ್ದಾಳಲ್ಲ. ಉಂಕಣಪ್ಪ ಲಕ್ಷ್ಮಿ ಯಾಕೆ ಬೋಲ್ ಬರೋಳು. ಹ್ಞೂ ಏನ ಮಾಡೇವ್ರಿ. ಹ್ಞೂ ಅವನಿಗೆ ಡುಮ್ಮಂಗೆ ಏನು ಮದುವೆ ಮಾಡ್ದಿದ್ರು ಉಳ್ದಿತ್ತು.
ಎಲ್ಲ ಮಾಡ್ಲಿ ಹೋಗಿ ಆ ಪಿಳ್ಳೆ ಉಳದಲ್ವಂತಿ. ಆ ಅದು ಆಸ್ತಿಗಾಗಿ ನಾ ಬೊತ್ತಾ ಇರೋದಂತಿ. ಹ್ಮ್ ಆಸ್ತಿಗಾಗಿ ಬಂದು ಆಸ್ತಿಗಾಗಿ ಇವಾಗ ಡೈವರ್ಸ್ ಕೊಟ್ಟು ಆಸ್ತಿ ತಾಣೋಕ್ಕಾಗಿ ಬೊತ್ತಿರೋದು, ಅದು ಗೊತ್ತಾಗ್ತಿಲ್ಲ. ಹ್ಮ್ ಈ ಕೆಂಚಿಗೆ ಹೋಗ ಅಂತಾಳು ಮದುವೆ ಮಾಡ್ಕೆ ಬತ್ತಾಯ್ತಲ್ಲ ಈ ಪಿಳ್ಳೆ, ಇದಕ್ಕೆ ಏನಂತ ಹೇಳೋಣ? ಹಾ ಅವ್ನ್ಗೇನ ಡುಮ್ಮಂಗ್ ಮದುವೆ ಮಾಡ್ಲಿಲ್ಲ ಅಂದ್ರೆ ಉಳ್ದಿತ್ತು.
ನಂಗೆ ಅನ್ಕೊಂತಿದ್ದೆ ಒಳಂದೊಳಗೆ ಏನೋ ನಡೀತೈತಲ್ಲ ಏನೋ ನಡೀತೈತಿ ಅಂತ. ಮತ್ತು ಎಲ್ಲ ಇನ್ನೊಂದು ಪಟ್ಟು ನೋಡ್ಕೊಂಬರಕ್ಕೆ ಹೋಗಿರ್ಬೇಕು. ಹ್ಞೂ ಏನಾನ ಮೊನ್ನೆ ಏನಾನ ಹೋಗಿ ಕರ್ಕೊಂಡೋಗಿ ತೋರಿಸ್ಕೊಂಬಂದಿದ್ಲಂತೆ, ತಿರ್ಗಾ ಇವತ್ತೇನಾನ ತಿರ್ಗಿ ನೋಡ್ಕೊಂಬರಕ್ಕೆ ಹೋಗಿರ್ಬೇಕು.
ಬರ್ಲಿ ಬರ್ಲಿ ಬರ್ಲಿ, ಇವತ್ತು ಕಾತ್ಕೊಂಡಿರ್ತೀನಿ, ಎಲ್ಲೂ ಹೋಗಲ್ಲ ಹೊಲ್ದಾಕೆಲ್ಲೂನು. ಹ್ಮ್ ಬರ್ಲಿ, ಕಾತ್ಕೊಂಡಿರ್ತೀನಿ. ನಾನು ಇದ್ದಾಗ ಗೊತ್ತಿರ್ಲಿಲ್ಲ ಯಾರನ, ಏ ಸಣ್ಣಪ್ಪ ಒಳ್ಳೆನಪ್ಪ ಬೊಯ್ತಾರೆ ಬೊಯ್ತಾನೆ ಅಂತೇಳಿ ಯಾರು ಗೊತ್ತಿರ್ಲಿಲ್ಲ, ಇಲ್ಲಿ ಕಾಲಿಕ್ತಿರ್ಲಿಲ್ಲ ನಮ್ಮ ಕಾಂಪೌಂಡ್ ಹಾಕಿ. ಹ್ಮ್ ಈಗ ಬರಕ್ ನಿಂತ್ಕೊಂಡವ್ರಿ ಎಲ್ಲ ಜನ. ಬರ್ಲಿ ಬಿಡಲ್ ತಾಡಿ ಬರ್ಲಿ.
ಮದುವೆ ಆಗಾಕಂತೂ ಬಿಡಬೇಡ್ರಿ ತಾತ. ಹ್ಞೂ ಒಳ್ಳೆಯವಳಲ್ಲ. ನಾನು ಅವಳನ್ನ ಕಟ್ಕೊಂಡು ಯಪ್ಪ ಇವಳು ಸಾವಾಸನೆ ಬೇಡ, ಎಲ್ಲ ಯಾವಾಗ ಹಾಳಾಗಿ ಹೋಗ್ತಾಳಪ್ಪ ಅನ್ನಿಸ್ಬಿಡ್ತು. ಅವಳು ನೀವು ಮದುವೆ ಮಾಡ್ಕೊಂಬರಕ್ಕೆ ಹೊರಟಿರೋದು ಇವಳು. ಇವಾಗ ನಮ್ದು ಆಸ್ತಿ ಇಲ್ಲಿ ಏನು ಇಲ್ಲದ್ಕಂತೂ ಪರವಾಗಿಲ್ಲ, ಇವಾಗ ಆಸ್ತಿ ಐತಿ ಇವಂದು, ಒಂದು ತಾಳಿ ಕಟ್ಟಿದಾನೆ ಅಂದರೆ ಅರ್ಧ ಭಾಗ ಕೊಡಬೇಕು. ಹ್ಞೂ ಐದು ಎಕರೆ ಹೊಲ ಇವತ್ತು ಯಾವತ್ತು ಬಾಳುತ್ತೆ, ಹತ್ತು ಹನ್ನೆರಡು ಎಕರೆ ಹೊಲ ಐತಿ ಅಂತೀಯ. ಹ್ಞೂ ಅದಕ್ಕೆ ಹ್ಞೂ ಆಸ್ತಿಗಾಗಿ ಬರೋದು.
ಏ ಅದೇ ನೀನ್ ನಾನು ಅದಕ್ಕೇನೆ ಅವ್ನಿಗೆ ಮದ್ವೆ ಇಲ್ಲ ಅಂತಲೇ ಕಣಪ್ಪ, ಇನ್ನ ನಾನು ಅದನ್ನ ಹೆಸ್ರಿ ಮಾಡ್ಸಿಲ್ಲ. ಅವನು ನಮ್ಮ ನನ್ನ ಹೆಸ್ರಿಗೂ ಅವ್ರ ಅಪ್ಪನ ಹೆಸ್ರಿಗೂ ಇಬ್ಬರ ಹೆಸ್ರಿಗೂ ಐತಿ. ಹ್ಮ್ ಅವನ ಹೆಸ್ರಿಗೂ ಒಬ್ಬನಿಗೆ ಹೆಸ್ರಿಗೆ ಇದ್ದಿದ್ರೆ ಏನಾನ ಮಾಡ್ತಾರೆ ಅನ್ಬೋದಾಗಿತ್ತು. ನನ್ನ ಹೆಸ್ರಿಗೂ ಅವ್ರ ಅಪ್ಪನ ಜಯಂತಿ ಐತಿ, ಏನ್ ಮಾಡಕ್ ಬರಲ್ಲ ಯಾವ ಬಂದ್ರು. ಹ್ಮ್ ಅದ್ರಲ್ಲಿ ಏನ್ ಮಾಡ್ತಾರೆ ನೋಡೇ ಬಿಡಾನ.
ಇಲ್ಲ ಮಾಡಿಸ್ಬೇಡ, ಸಾಯತಕ ಮಾಡಿಸ್ಬೇಡ, ಹಂಗೆ ಇರ್ಲಿ. ಹ್ಞೂ ಅವಳ ಆಸ್ತಿಗಾಗಿ ಬತ್ತಿರೋದವಳು. ಅದಕ್ಕೆ ಹಂಗಾರೆ ಜಂಟಿ ಐತಿ ಏನು? ಅವರಪ್ಪನ ಹೆಸ್ರಿಗೂ ನಿನ್ನ ಹೆಸ್ರಿನ ಹೆಸ್ರು ಹೆಸ್ರಿಗೂ ಜಂಟಿ ಐತಿ.
ಹ್ಮ್ ಜಂಟಿ ಐತಿ. ಅವರಪ್ಪ ನಾನು ಇಬ್ರು ಒಂದ್ಕೊಂಡ್ ಬೇಸಾಯ ಮಾಡ್ತಿದ್ವಿ, ಅವರಪ್ಪ ಸೋತ್ತ, ಅದಕ್ಕೇನೆ ಮಾಡ್ಸು ಮಾಡ್ಸು ಅಂತ ಕೇಳಿ ಕೆಂಚಿ. ನಾನು ಮಾಡ್ಸಲ್ಲಮ್ಮ, ಇನ್ನೆರಡು ದಿನ ಮಾಡ್ಸಲ್ಲ ಇರ್ಲಿ ಅವಳು ಅಂತೇಳಿ ನಾನು ಅವನದು ಮದ್ವೆ ಇಲ್ಲ ಅಂತೇಳಿ ಏನೋ ನಾವ್ ಹೆಣ್ಮಗಳು ನಾ ಯಮ್ಮನ್ನ ಕರೆದು ಕಳಿಸ್ತೀವಿ. ಹ್ಮ್ ಕರೆದು ಕಳಿಸ್ತಾ ಚೆನ್ನಾಗಿ ಇಕ್ಕೊಂಡಿದೀವಿ, ನಮ್ಮ ಮನೆಗೆ ಬತ್ತಾ ಹೋಗ್ತಾ ಇರುತ್ತೆ. ನಾನು ಎಂತ ಸೇನ್ ಹಾಕ್ಸ್ಕೊಂಡು ಇನ್ನೇನು ನಮ್ಮ ಹುಡುಗರಿಗೆ ಆಗುತ್ತೆ ಆಸ್ತಿ ಅಂತೇಳಿ ನಾನು ಹಿಂಗಿದ್ದೆ. ಇವ್ರು ಮದುವೆ ಮಾಡ್ತಾ ಇದ್ದಾರೆ ಅಂದರೆ ಬಿಡಲ್ಲ. ಹ್ಮ್ ಈ ಮದುವೆ ಆಗಕ್ಕೆ ಬಿಡಲ್ಲ ನಾನು. ಹ್ಮ್ ಬಿಡಲ್ಲ, ಅದೇಂಗೆ ಮದುವೆ ಮಾಡ್ತಾರೆ ನೋಡೇ ಬಿಡಾನ. ಹ್ಮ್ ನಾನು ಕೊಡಲ್ಲ ಬಿಡು ಭಾಗನ, ಕೊಡಲ್ಲ ಅಂದ್ರೆ ಕೊಡಲ್ಲ.
ಓ ಅವಳು ಲಕ್ಷ್ಮಿ. ಹ್ಞೂ ಇನ್ನೆಲ್ಲಾರ್ದು ಆತು, ನಮ್ಮನೆ ಸುದ್ದಿ ಬಂದವಳೆ, ಊರಾಗ್ಲಾರ ಎಲ್ಲ ಸುದ್ದಿಗೂ ಹೋಗ್ತಾಳೆ. ಹ್ಞೂ ಏನೇ ನಾನು ದೊಡ್ಡ ಇದು ಅಮ್ಮಂಗಿ. ನಾವು ನಮ್ಮ ಯಾ ನಾವೊಬ್ರು ಸುದ್ದಿಗೆ ಹೋಗ್ತಿರ್ಲಿಲ್ಲ, ಒಬ್ರು ತಂಟೆಗೆ ಹೋಗ್ತಿರ್ಲಿಲ್ಲ, ಹ್ಞೂ ನಾವೊಬ್ರು ಮಾತಾಡ್ಸಕ್ಕೆ ಹೋಗ್ತಿರ್ಲಿಲ್ಲ. ಊರಾಗ ಹೆಂಗನ ಒಯ್ದಾಡ್ಕೆಂಬ್ಲಪ್ಪ, ನಾವು ಇನ್ನೂವರೆಗೂ ಹೋಗಿಲ್ಲ, ನಾವು ಇಂಥರಂತ ಅನ್ನಿಸ್ಕೊಂಡಿಲ್ಲ. ಅವಳು ಯಾಕೆ ಹಿಂಗೆ ಬರ್ತಾಳೆ ಲಕ್ಷ್ಮಿ?
ನಮ್ಮನೆ ಸುದ್ದಿಗೆ. ಹಾಂ, ಅಂತಳ್ನ ಅಲ್ಲ, ನೀವು ಮದುವೆ ಮಾಡ್ಕೊಂಡು ಬಿಟ್ಟಿರೋ ಅಂತಳ್ನ ಅಂತಳ್ನೆ ನೀವು ನಿಗಂಟಾಕೋ ಅಂಥದ್ದು. ಯಾರು ಏನು ಕೊಡಲ್ಲ, ಹಿಂಗೆ ಹಿಂಗೆ ಅಂತ ಸುಳ್ಳು ಹೇಳಿ ಮದುವೆ ಮಾಡ್ಸವಳೆ. ಹ್ಞೂ, ಅಲ್ಲ ನೋಡಿ ಎಷ್ಟು ಇರಬೇಡ. ಹ್ಞೂ, ಸುಳ್ಳು ಹೇಳಿ ಮದುವೆ ಮಾಡ್ಸಿರೋದು.
ಮಾಡಿಸ್ಲಿ ಮಾಡಿಸ್ಲಿ, ಮಾಡ್ತೀನಿ. ಹ್ಮ್ ಅಲ್ಲ, ನನಗಿಬ್ರು ಸೊಸೆಯರು, ಇಬ್ರು ಮಕ್ಕಳು, ನಮ್ಮ ಮನೆಗೆ ಎಲ್ಲ ಈ ಜನ ಇದ್ದೂನು ಅಲ್ಲ ಯಾರಿಗೂ ಹೇಳ್ದಂಗೆ ಅದು ಹೆಂಗೆ ನೋಡಕ್ ನಮ್ಮನ್ನ ಕರ್ದಿಲ್ಲ ಅಣ್ಣ ತಮ್ಮಳು ಅಂತೇಳಿ. ಹಾಂ, ನಮ್ಗೊಂದು ಮಾತು ಹೇಳಿಲ್ಲ ಏನಿಲ್ಲ, ಇನ್ನ ನೋಡ್ಕೊಂಬರಕ್ ಹೋಗಿರಂತೆ. ಬ್ಯಾಡ ಈ ಮದ್ವೆ, ನನ್ಗೇನು ಹೇಳಿಲ್ಲ ನೀನು ಅಂತೀನಿ. ಹ್ಞೂ, ಮದ್ವೆ ಅಂತ ಏನನ್ನ ಕರಿಯಕ್ ಬಂದ್ರೆ ಈ ಮದ್ವೆ ಬ್ಯಾಡವೇ ಬೇಡ ಅಂತ ಹೇಳ್ಬಿಡ್ತೀನಿ ನಾನು.
ತಡಿ, ಈ ಮದುವೆ ಅಂತ ಆಗಕ್ಕೆ ಬಿಡಬೇಡ ಸಣ್ಣಪ್ಪಣೆ ನೀನು. ಹ್ಞೂ, ಈ ಮದುವೆ ಆಗಕ್ಕೆ ನೀನು ಯಾವುದೇ ಕಾರಣಕ್ಕೂ ಬಿರು ಬಿಡಬಾರ್ದು ಬಿಡಬಾರ್ದು. ನೋಡಿದ್ರಲ್ಲ ವೀಕ್ಷಕರೇ, ಚೇರ್ಮನ್ ಸಣ್ಣಪ್ಪಣ ಅಂತ ಹೇಳಿ, ಸಣ್ಣಪ್ಪ ಅಂತ ಹೇಳಿ ಸಣ್ಣಪ್ಪಣಯ್ಯ ಅಂತ ನಾವು ಕರೆಯೋದು. ಹ್ಞೂ, ಇವರು ಸಂತಪ್ಪ ಇದಾನಲ್ಲ, ಅವರು ದೊಡ್ಡಪ್ಪಯ್ಯ. ಹ್ಞೂ, ಮದುವೆ ಮಾಡಿ ಇನ್ನೂ ಜಂತಿಗೈತೆ. ಇವರಪ್ಪಯ್ಯ ಅವರಪ್ಪ ಇಬ್ರು ಚೆನ್ನಾಗಿದ್ರು, ಜೊಟ್ಟಿಗೆ ಎಲ್ಲನ ಬೇಸಾಯ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಇವಾಗ ಮದುವೆ ಮಾಡಿರಲಿಲ್ಲ ಇವರು. ಮದುವೆ ಮಾಡಬಾರ್ದು ಅಂತಿದ್ರು. ಆದರೆ ಆ ಲಕ್ಷ್ಮಿ ಹಿಂಗೆ ಮಾಡ್ತಾ ಇದ್ದಾಳೆ. ಇವಳು ದೀಪಿನ ಕರ್ಕೊಂಬಂದು ಗಂಟು ಹಾಕ್ತಾ ಇದ್ದಾಳೆ. ಇವ್ರಿಗಿಬ್ರು ಮಕ್ಕಳು, ಗಂಡು ಮಕ್ಕಳು, ಇಬ್ರು ಹೆಣ್ಮಕ್ಳು, ನಾಲ್ಕು ಜನ ಮಕ್ಕಳು ಇವ್ರಿಗೆ. ಅದಕ್ಕೆ ಇವರು ನಾನು ಈ ಮದುವೆ ಆಗಕ್ಕೆ ಬಿಡಲ್ಲ, ಈ ಮದುವೆ ನಿಲ್ಲಿಸ್ತೀನಿ ಅಂತೇಳಿ ಹೇಳ್ತಾ ಇದ್ದಾರೆ. ನಾನು ಅದಕ್ಕೆ ಬಂದು ಸರಿಯಾಗಿ ಹೇಳ್ದೆ, ಇವ್ರಿಗೆ ಗೊತ್ತಿರಲಿಲ್ಲ. ಇವ್ರಿಗೆ ಗೊತ್ತಿಲ್ಲದಂಗೆ ತಿರುಗಿ ಗೊತ್ತಾಗ್ಬಿಟ್ರೆ ಮದುವೆ ಆಗಕ್ಕೆ ಮದುವೆ ಮಾಡಕ್ಕೆ ಬಿಡಲ್ಲ ಅಂತ ಹೇಳಿ ಈ ರೀತಿ ಲಕ್ಷ್ಮಿ ಒಳಂದೊಳಗೇನೆ ಏನೋ ಮಾಡ್ತಾ ಇದ್ದಾಳೆ. ಇವತ್ತೆಲ್ಲದ ನೋಡ್ಕೊಂಬರಕ್ಕೆ ಹೋಗಿದ್ದಾರೆ ಅಂತ ಅನ್ನಿಸ್ತೈತೆ ಸಾಮಾನ್ಯ ನನಗೆ. ಹ್ಞೂ, ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.